ಓ, ಐಸ್ ಆಗ್ತಾ ಇರೋದು.
ಹಾ, ಇದು ಇವಾಗ ಫುಲ್ ಫಾರ್ಮ್ ಐಸ್ ಇವಾಗ.
ಓಕೆ.
ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮಗೆ ರಾ ಮೆಟೀರಿಯಲ್ ಅಂತ ಹೇಳಿದ್ರೆ ಒಂದು ammonia gas, salt, water, ಮೇಜರ್ ಆಗಿ ನಮಗೆ ಎಲೆಕ್ಟ್ರಿಕ್.
ಹ್ಮ್ okay, ಹಾ ಹಾ
ಸ್ವಲ್ಪ ಇವಾಗ ನಾವು ತೆಗೆದ ಐಸ್ ಮಾತ್ರ ಇದು.
ಇಷ್ಟು ಪ್ಯೂರ್ ನೀರು, ಇಷ್ಟು ಸ್ವಚ್ಛಂದ ನೀರಿದೆಯಲ್ಲ.
ಹೌದು, ಹಾ ಹೌದು. ಸೆವೆನ್ ಟು ಏಯ್ಟ್ ಲ್ಯಾಕ್ ತನಕ ಬರುತ್ತೆ
ಕರೆಂಟ್ ಬಿಲ್
ಕರೆಂಟ್ ಬಿಲ್. ಇದರಲ್ಲಿ ಉಪ್ಪು ನೀರು, ಇದೆಲ್ಲ ಉಪ್ಪು ನೀರು.
ಓಕೆ.
ಈ ಉಪ್ಪು ನೀರಲ್ಲಿ ನಾನು ನಿಮ್ಗೆ ಹೇಳಿದ್ದು ನೋಡಿ, ಅಮೋನಿಯಾ ಗ್ಯಾಸ್ ಕೂಲಿಂಗ್ ಕಾಯಿಲ್ ಉಂಟು ಅಂತ ಹೇಳ್ಕೊಂಡು ಇಲ್ಲಿ ಈ ಕೂಲಿಂಗ್ ಕಾಯಿಲ್ ಇದೆ.
ಹ್ಮ್ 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 ಹ್ಮ್
ಕೂಲಿಂಗ್ ಕಾಯಿಲಲ್ಲಿ ಗ್ಯಾಸ್ ರೊಟೇಷನ್ ಆಗ್ತಾನೆ ಇರ್ತದೆ.
ಹ್ಮ್ ಹ್ಮ್
ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡಿದ್ರೆ ಮಾತ್ರ ಐಸ್ ಆಗ್ತದೆ, ಇಲ್ಲ ಅಂತ ಹೇಳಿದ್ರೆ ಐಸ್ ಆಗೋದಿಲ್ಲ. ಟ್ವೆಂಟಿ ಟನ್ಸ್ ನಾವು ಐಸ್ ಪ್ಲಾಂಟ್ ಮಾಡೋದಾದ್ರೆ ಒಂದು ನಿಯರ್ಲಿ ಲ್ಯಾಂಡ್ ಎಲ್ಲ ಬಿಟ್ಟು ಒನ್ ಪಾಯಿಂಟ್ ಫೈವ್ ತನಕ ಬೇಕಾಗ್ತದೆ, ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ ತನಕ.
ಹಾ ಹ್ಮ್
ತೌಸಂಡ್ ಬ್ಲಾಕ್ ಮೀನ್ಸ್ ನಂದು ಇದು ಹಂಡ್ರೆಡ್ ಟನ್.
ಕಂಪಲ್ಸರಿ. ಇದು ಓಪನ್ ಮಾಡ್ಬೋದಾ?
ಹಾಂ, ಇವಾಗ ನಾನು ಬೆಳಗ್ಗೆ ತೆಗೆದ ಐಸ್ ಇದು ಕನ್ವರ್ಟ್ ಆಗಲಿಕ್ಕೆ ನಮಗೆ ಟ್ವೆಂಟಿ ಫೋರ್ ಅವರ್ಸ್ ಬೇಕೇ ಬೇಕು, ಹಂಡ್ರೆಡ್ ಪರ್ಸೆಂಟ್ ಬೇಕೇ.
ಓಕೆ ಓಕೆ. ಟ್ವೆಂಟಿ ಫೈವ್ ಅವರ್ಸ್ ಬೇಕೇ ಬೇಕು. ಓಕೆ.
ಹಾಗಾಗಿ ಗ್ಯಾಸಲ್ಲಿ ನಮಗೆ ಅದು ಐಸ್ ಆಗಬೇಕಾದ್ರೆ ಉಪ್ಪು ಬೇಕೇ ಬೇಕು.
ಹ್ಮ್
ಕೆಲಸ ಚಾಲು ಅಂತ ಹೇಳಿದ್ರೆ ನೀವು ಹೇಳಿದಾಗೆ ಒಂದು ಸಾಧಾರಣ ಮೂರು ಗಂಟೆಗೆಲ್ಲ ಬೋಟ್ ಬಂದರೂ ಕೂಡ ನಮಗೆ ಇಲ್ಲಿ ಕೆಲವರು ಮೂರು ಗಂಟೆಗೆ ನಮಗೆ ಇಲ್ಲಿ ಹೇಳ್ತಾರೆ, ಐಸ್ ಹೇಳ್ತಾರೆ.
ಹ್ಮ್ ಹ್ಮ್ ಹಾ
ಹುಡುಗರೆಲ್ಲ ಆವಾಗಲೇ ರೆಡಿ ಇರ್ತಾರೆ.
ಹ್ಮ್ ಆತ್ಮೀಯರೇ, ಮಲ್ಪೆಯ ಮತ್ತೊಂದು ಕತೆಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ಮಂಜುಗಿಡೆ ಸ್ಥಾವರಕ್ಕೆ ಬಂದಿದ್ದೀನಿ. ಇಲ್ಲಿ ಮಲ್ಪೆ ಬಂದರಾಗಿರೋದ್ರಿಂದ, ಅದರಲ್ಲೂ ಕೂಡ ಮೀನಿನ ಮಾರುಕಟ್ಟೆ ಆಗಿರೋದ್ರಿಂದ ಮಂಜುಗೆಡ್ಡೆಗೆನೆ ತಯಾರು ಮಾಡೋಕೆ ಫೇಮಸ್, ಐಸ್ ಮೇಕಿಂಗ್ ಅಂತಲೇ ಫೇಮಸ್ ಆಗಿದೆ. ಯಾಕೆಂತ ಹೇಳಿದ್ರೆ ಆ ಹತ್ತು ದಿನಗಳ ಕಾಲ, ಹದಿನೈದು ದಿನಗಳ ಕಾಲ ಸಮುದ್ರದಿಂದ ಮೀನನ್ನು ತರಬೇಕಾದ್ರೆ ಕೆಡದ ರೀತಿ ಶೇಖರಣೆ ಮಾಡ್ಲಿಕ್ಕೆ ಟನ್ ಗಟ್ಲೆ ಐಸ್ ಬೇಕಾಗುತ್ತೆ. ಹಾಗಾದ್ರೆ ಐಸ್ ಯಾವ ರೀತಿ ಮಾಡ್ತಾರೆ, ಹೇಗೆಲ್ಲ ಐಸು ಮೀನು ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಪ್ರಾಮುಖ್ಯತೆ ವಹಿಸುತ್ತೆ, ಬನ್ನಿ ಬನ್ನಿ ಹೋಗಿ ನೋಡೋಣ. ನಮ್ಗೆ ಈ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರೆ ಮಂಜುಗೆಡ್ಡೆ ಸ್ಥಾವರದ ಮುಖ್ಯಸ್ಥರಾದಂತಹ ಹರೀಶ್ ಅವರು. ಅವ್ರನ್ನೇ ಕೇಳಿ ಸಮಗ್ರ ಮಾಹಿತಿಯನ್ನ ನಿಮ್ ಮುಂದೆ ಹೇಳ್ತೀನಿ, ಬನ್ನಿ.
ನಮಸ್ತೆ ನಮಸ್ತೆ.
ನಮಸ್ತೆ ಸರ್, ಹೇಗಿದ್ದೀರಾ? ಎಷ್ಟು ವರ್ಷದಿಂದ ನೀವು ಐಸ್ ಮೇಕಿಂಗ್ ಕೆಲಸ ಮಾಡ್ತೀರಾ?
ಇಲ್ಲಿ ಇವಾಗ ನೆಕ್ಸ್ಟ್ ಏಪ್ರಿಲ್ಗೆ ನಮ್ಮದು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿ ತರ್ಟಿ ಇಯರ್ಸ್ ಆಗ್ತದೆ.
ಮೂವತ್ತು ವರ್ಷ, ಒನ್ ಜನರೇಷನ್.
ಹೌದು ಹೌದು,
ನೋಡೋಣ ಯಾವ ರೀತಿ ತಯಾರು ಮಾಡ್ತೀರಾ ಅಂತ ಹೇಳಿ.
ಸರಿ.
ಓಕೆ.
ಮಾಡಲಿಲ್ಲ ಈ ಸಲ. ಏನಂತ ಹೇಳಿದ್ರೆ ನಮ್ದು ಇಲ್ಲಿ ತುಂಬಾ ಬಿಸ್ನೆಸ್ ಲ್ಯಾಕ್ ಉಂಟು, ಸೊ ಹಾಗಾಗಿ ಕಂಪ್ರೆಸರ್ ಇದಕ್ಕೆ ಹೇಳೋದು. ಈ ಕಂಪ್ರೆಸರ್ ಅಂತ ಹೇಳಿದ್ರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡಿದ್ರೆ ಮಾತ್ರ ಐಸ್ ಆಗ್ತದೆ, ಇಲ್ಲ ಅಂತ ಹೇಳಿದ್ರೆ ಐಸ್ ಆಗೋದಿಲ್ಲ. ಇಲ್ಲಿ
ಅಂದ್ರೆ ಇದು ಯಾವಾಗ twenty four hours?
twenty four Hours running ಅಲ್ಲೇ ಇರುತ್ತೆ.
ಓಕೆ.
ಒಂದು ಬ್ಲಾಕ್ ಐಸ್ ಆಗ್ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡಲೇಬೇಕು.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅದು ಅಷ್ಟು ಪ್ರೊಡಕ್ಷನ್ ಆಗಿರೋದಿಲ್ಲ.
ಏನು ಟೆಂಪರೇಚರ್ ಯಾವ ರೀತಿ ಮೇಂಟೈನ್ ಮಾಡುತ್ತೆ?
ಟೆಂಪರೇಚರ್ ಅಂತ ಹೇಳಿದ್ರೆ ಇಲ್ಲ, ಇದು ಕೂಲ್ ಆಗ್ಲಿಕ್ಕೆ ಏನಂತ ಹೇಳಿದ್ರೆ ಈ ಕಂಪ್ರೆಸರ್ ಅಲ್ಲಿ ನಮ್ಗೆ ಇಲ್ಲಿ ಸೆಕ್ಷನ್ ಅಂತ ಇರತ್ತೆ ಒಂದು, ಇಲ್ಲಿ ಈ ಸೆಕ್ಷನ್ ಒಂದು.
ಕೂಲ್ ಆಗೋದಕ್ಕ, ಹೀಟ್ ಆಗೋದಕ್ಕ, ಹೇಗೆ ಏನು? ಅಜಿತ್ ಸರ್, ಇವಾಗ ಒಂದು ಮಂಜುಗೆಡ್ಡೆನ ತಯಾರು ಮಾಡ್ಬೇಕು ಅಂತ ಹೇಳಿದ್ರೆ ನಾರ್ಮಲ್ ಬೇರೆ ಮೀನಿಗೆಲ್ಲ ತಯಾರು ಮಾಡ್ತೀರಲ್ಲ ನೀವು, ಸ್ಕ್ರಾಚ್ ಇಂದ ಹಂತ ಹಂತವಾಗಿ ಹೇಳಿ.
ಹೌದು,
ಫಸ್ಟ್ನೇ ಹಂತ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ದು?
ಫಸ್ಟ್ ಅಂತ ಹೇಳಿದ್ರೆ ನಮ್ದು ಇವಾಗ ಕಂಪ್ರೆಸರ್ ಸ್ಟಾರ್ಟ್ ಮಾಡಬೇಕು.
ಓಕೆ,
ಕಂಪ್ರೆಸರ್ ಸ್ಟಾರ್ಟ್ ಮಾಡಿದ್ಮೇಲೆ
ಟೆಂಪ್ರೇಚರ್ ಇದಾ ನಾವ್ ಇವಾಗ ಇದೀವಲ್ಲ ಇದೇನೆ ಟೆಂಪ್ರೇಚರ್ ಸೆಟ್ಟಿಂಗ್?
ಹೌದು, ಇಲ್ಲ ಇಲ್ಲ ಟೆಂಪ್ರೇಚರ್ಸ್ ಅಂತ ಹೇಳಿದ್ರೆ ಇಲ್ಲಿ ಕಂಪ್ರೆಸರ್ ಚಾಲು ಮಾಡಿದ ಕೂಡಲೇ ಟೆಂಪ್ರೇಚರ್ಸ್ ಮೇಂಟೈನ್ ಮಾಡಲಿಕ್ಕೆ ಅಲ್ಲಿ ನಮ್ಮದು ಸಾಲ್ಟ್ ವಾಟರ್ ಉಂಟು.
ಹ್ಮ್ ಹ್ಮ್ ಹ್ಮ್
ಸಾಲ್ಟ್ ವಾಟರ್ ಪ್ಲಸ್ ಅದರ ಮೇಲೆ ನಮಗೆ ಕ್ಯಾನಿಗೆ ನಮ್ಮದು ಒಳ್ಳೆ ನೀರೇ ಹಾಕ್ತೇವೆ ನಾವು ಕೆಳಗಡೆ.
ಓಕೆ, ಇದು ಟೆಂಪ್ರೇಚರ್ ಬಗ್ಗೆ ಯಾವಾಗ ಹೇಳಿದ್ರಲ್ಲ ಅದನ್ನೇ.
ಹೌದು ಹೌದು. ಇವಾಗ ಏನಂತ ಹೇಳಿದ್ರೆ ಕಂಪ್ರೆಸರ್ ಸ್ಟಾರ್ಟ್ ಮಾಡಬೇಕಾದ್ರೆ ಕಂಪ್ರೆಸರ್ ಸ್ಟಾರ್ಟ್ ಮಾಡಿ ಆಮೇಲೆ ಇಲ್ಲಿ ಟೆಂಪ್ರೇಚರ್ಗೆ ಆನ್ ಮಾಡಬೇಕು ನಾವು.
ಹ್ಮ್ ಓಕೆ.
ಆವಾಗ ನಮಗೆ ಇಲ್ಲಿ ಅಮೋನಿಯಾ ಗ್ಯಾಸ್ ಫ್ಲೋ ಆಗ್ತದೆ ಆ ಕಡೆ.
ಓ ಹಾಂ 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 ಅಂದ್ರೆ twenty four into bar seven ಹೇಗೆ ಏನು ಇದು ರನ್ ಆಗ್ತಾ ಇರುತ್ತಾ?
ಹೌದು, ಇದು twenty four into seven run ಆಗ್ತಾನೆ ಇರಬೇಕು. ಯಾಕಂತ ಹೇಳಿದ್ರೆ ರನ್ ಆಗದಿದ್ರೆ ಐಸ್ ಆಗೋದಿಲ್ಲ.
ಹಾಂ
ಇನ್ ಕೇಸ್ ಐಸ್ ಫುಲ್ ಆದರೆ ನಾವು ಕ್ಲೋ ಬಂದ್ ಮಾಡಿರ್ತೇವೆ.
ಹ್ಮ್ ಓಕೆ.
ಬಂದ್ ಇಲ್ಲಂತ ಹೇಳಿದ್ರೆ ನಾವು ರನ್ನಿಂಗಲ್ಲೇ ಇರ್ತದೆ.
ಹ್ಮ್ ಹ್ಮ್
ಈ ಸಲ ಸೀಸನ್ ಹೇಗೆ ಆಗಿದೆ ಅಂತ ಹೇಳಿದ್ರೆ ನಾವು ಆಲ್ಮೋಸ್ಟ್ ನಾವು ಬಂದೇ ಇಟ್ಟಿದ್ದೇವೆ.
ಹ್ಮ್
ನಾವು ಮೀನು ಮೀನಿದ್ದು ಬರ ಉಂಟು ಇಲ್ಲಿ, ಮೀನು ಫಿಶಿಂಗ್ ಏನಿಲ್ಲ.
ಹಾಂ, ಮೀನು ತುಂಬಾ ಕಡಿಮೆ ಇದೆ. ಹಾಂ ಹಾಂ ಹ್ಮ್
ಸೊ ಹಾಗಾಗಿ ಬಂದೇ ಉಂಟು.
ಓಕೆ.
ಇಲ್ಲಂತ ಹೇಳಿದ್ರೆ ನಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ರನ್ನಲ್ಲೇ ಇರ್ತೇವೆ.
ಹ್ಮ್
ಟೆನ್ ಮಂತ್ಸ್ ರನ್ ಇರುತ್ತೆ ಹಾಗೆ.
ಓಕೆ, ಇದು ಟೆಂಪ್ರೇಚರು ಕೋಲ್ಡ್ ಆಗೋದಕ್ಕ ಅಥವಾ ಹೀಟ್ ಕಂಟ್ರೋಲ್ ಮಾಡೋದಕ್ಕೆ ಹೇಗೆ ಏನು ನೀರನ್ನ ಮಂಜುಗಡ್ಡೆಯಾಗಿ ಕನ್ವರ್ಟ್ ಮಾಡೋದಕ್ಕ?
ಹಾಂ, ಇದು ನೀರನ್ನು ಮಂಜುಗಡ್ಡೆಯಾಗಿ ಕನ್ವರ್ಟ್ ಮಾಡೋದಕ್ಕಾಗಿ ನಾವು ಈ ಕಂಪ್ರೆಸರ್ ಯೂಸ್ ಮಾಡ್ತೇವೆ ನಾವು.
ಓಕೆ.
ಇದರಲ್ಲಿ ಅಮೋನಿಯಾ ಗ್ಯಾಸ್ ಫ್ಲೋ ಆಗ್ತದೆ.
ಹ್ಮ್ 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 ಹ್ಮ್
ಅಮೋನಿಯಾ ಗ್ಯಾಸ್ ಫ್ಲೋ ಆಗಿ ಆ ಕಡೆಯಲ್ಲಿ ನಾವು ಬ್ಲಾಕ್ ಇದ್ದು ಕಂಟೈನರ್ ಉಂಟು, ಐಸ್ ಬ್ಲಾಕ್ ಕಂಟೈನರ್.
ಹ್ಮ್ ಹ್ಮ್
ಅಲ್ಲಿ ನಾವು ಒಳ್ಳೆ ಶುದ್ಧ ನೀರನ್ನೇ ಹಾಕ್ತೇವೆ ಅಲ್ಲಿ.
ಹೋಗೋಣ, ಅಲ್ಲಿನೇ ಹೋಗಿ ನೋಡೋಣ ಬನ್ನಿ.
ಓಕೆ ಓಕೆ. ಹೇಗೆ ಯಾವುದು ಇದಕ್ಕೆ ನಾವು ಅಕ್ಯುಮುಲೇಟರ್ ಅಂತ ಹೇಳ್ತೇವೆ ಇದಕ್ಕೆ.
ಇದೇನಿದು? ಇದು ಓಕೆ.
ಇಲ್ಲಿಂದ ನಮಗೆ ಅಲ್ಲಿ ಕಂಪ್ರೆಸರಿಂದ ನಮ್ಮದು ಗ್ಯಾಸ್ ಈ ಕಡೆಯಿಂದ ಬರ್ತದೆ.
ಹ್ಮ್
ಎಲ್ಲಿ ಅಮೋನಿಯಾ ಗ್ಯಾಸ್ ಈ ಕಡೆಯಿಂದ ಬರ್ತದೆ.
ಓಕೆ. ಹಾಂ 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 ಹ್ಮ್ ಹ್ಮ್ ಹ್ಮ್
ಕೆಳಗಡೆ ಕಾಯಿಲ್ ಉಂಟು. ಆ ಕಾಯಿಲ್ ಕೋಲ್ಡ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಮೋನಿಯಾ ಗ್ಯಾಸಿಂದಾಗಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಕೋಲ್ಡ್ ಆದಾಗ ನೀರು ಕೂಡ ಕೋಲ್ಡ್ ಆಗ್ತದೆ. ನೀರು ಕೋಲ್ಡ್ ಆದಮೇಲೆ ಐಸ್ ಫಾರ್ಮೇಷನ್ ಸ್ಟಾರ್ಟ್ ಆಗ್ತದೆ.
ಹಾಂ, ಸಹಜವಾಗಿ ಎಷ್ಟು ಟೈಮ್ ಹಿಡಿಯುತ್ತೆ?
ಹೌದು, ಮೈನಸ್ ಟ್ವೆಲ್ವ್ ತನಕ ನಾವು ರನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆವಾಗ ಐಸ್ ಫುಲ್ ಫಾರ್ಮೇಷನ್ ಆಗ್ತದೆ.
ಹ್ಮ್
ಹಾಗಾಗಿ ನಾವು ಟ್ವೆಂಟಿ ಫೋರ್ ಅವರ್ಸ್ ನಾವು ರನ್ ಮಾಡಲೇಬೇಕಾಗ್ತದೆ.
ಓ, ಅದು ಟೆಂಪ್ರೇಚರ್ ಮಷಿನ್ ರನ್ ಆಗ್ತಲೇ ಇರಬೇಕು.
ಹೌದು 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 ಹೌದು.
ಅಲ್ಲಿ ಅಮೋನಿಯಂ ಇದರಲ್ಲಿ ಐಸ್ ಮೇಕಿಂಗ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುತ್ತೆ.
ಹಾಂ, ಇಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮಗೆ ರಾ ಮೆಟೀರಿಯಲ್ ಅಂತ ಹೇಳಿದ್ರೆ ಒಂದು ammonia gas, salt, water, ಮೇಜರ್ ಆಗಿ ನಮಗೆ ಎಲೆಕ್ಟ್ರಿಕ್.
ಹ್ಮ್ okay. ಹಾ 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 ಕರೆಂಟ್. ಅದೇ ಸಾಲ್ಟ್ ಎಂತಕ್ಕೆ?
ಸಾಲ್ಟ್ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ನಾವು ನಾನು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ.
ಓ, ಇದು ಓಪನ್ ಮಾಡ್ಬೋದಾ?
ಹಾಂ, ಇವಾಗ ನಾನು ಬೆಳಗ್ಗೆ ತೆಗೆದ ಐಸ್ ಇದು.
ಓಕೆ ಓಕೆ.
ಈಗ ನಾವು ಬೆಳಗ್ಗೆ ತೆಗೆದದ್ದು ಐಸ್.
ಹಾ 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 ತೆಗ್ದಾಗಿದೆ.
ಹಾಗೆ ಹಾಂ, ಇದನ್ನು ತೆಗ್ದಾಯ್ತು.
ಓಕೆ.
ಇವಾಗ ಅಂತ ಹೇಳಿದ್ರೆ ಫುಲ್ ಐಸ್ ಉಂಟು.
ಹಾ
ಸೊ ಹಾಗಾಗಿ ಏನಾಯಿತು, ಅದು ಬೇಗ ತೆಗೆದಿದ್ದೇವೆ. ಟಿಲ್ ತ್ರೀ ಓ ಕ್ಲಾಕ್ ನಾವು ತೆಗೆದಿದ್ದೇವೆ ಐಸ್.
ಓಕೆ. ಹಾ
ಹಾಗಾಗಿ ಇಷ್ಟು ಹಿಡಿದಿದೆ ಐಸ್. ಇಲ್ಲಂತ ಹೇಳಿದ್ರೆ ಇಷ್ಟು ಆಗೋದಿಲ್ಲ.
ಹ್ಮ್ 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 ಓಕೆ. ಒಂದು ಐಸ್ ಈ ತರ ನೀರ್ ಹಾಕಿರ್ತೀರಲ್ಲ, ಅದರಿಂದ ಫುಲ್ ಮಂಜುಗಡ್ಡೆ ಕನ್ವರ್ಟ್ ಆಗೋದಕ್ಕೆ
ಹೌದು, ಮಂಜುಗಡ್ಡೆ ಕನ್ವರ್ಟ್ ಆಗಲಿಕ್ಕೆ ನಮಗೆ ಟ್ವೆಂಟಿ ಫೋರ್ ಅವರ್ಸ್ ಬೇಕೇ ಬೇಕು, ಹಂಡ್ರೆಡ್ ಪರ್ಸೆಂಟ್ ಬೇಕೇ.
ಟ್ವೆಂಟಿ ಫೈವ್ ಅವರ್ಸ್ ಬೇಕೇ ಬೇಕು. ಓಕೆ.
ಹಾಗಾಗಿ
ಹಾ, ಎಷ್ಟು ಎಷ್ಟು ನೀರು ಹಿಡಿಯುತ್ತೆ, ಎಷ್ಟು ಲೀಟರ್ಗಳು ನೀರು ಹಿಡಿಯುತ್ತೆ?
ಇದರಲ್ಲಿ ಇದರಲ್ಲಿ ಅಂತ ಹೇಳಿದ್ರೆ ಇದು ಹಂಡ್ರೆಡ್ ಕೆ ಜಿ ಇದು.
ಓಕೆ, ಒಂದು ಗೆಡ್ಡೆ ಹಂಡ್ರೆಡ್ ಕೆ ಜಿ ಇರುತ್ತೆ.
ಹಾಂ, Hundred K G.
Okay, ಆ ಥರ ಎಷ್ಟು ಎಷ್ಟು ತಯಾರು ಮಾ
ಇವಾಗ ಇದರಲ್ಲಿ ನಮಗೆ ಟೋಟಲ್ ಆಗಿ ನಮ್ಮದು ಮೂರು ಪ್ಲಾಂಟ್ ಉಂಟು ಇದರಲ್ಲಿ.
ಓಕೆ,
ನಮಗೆ ಇಂಥದ್ದು ತೌಸಂಡ್ ಬ್ಲಾಕ್ ಉಂಟು ನಮ್ಮ ಹತ್ರ,
ತೌಸಂಡ್ ಬ್ಲಾಕ್.
ತೌಸಂಡ್ ಬ್ಲಾಕ್ ಉಂಟು ನಮ್ಮ ಹತ್ರ.
ಓಕೆ, ಹಾಗಾದ್ರೆ ಒಂದಿನಕ್ಕೆ ಎಷ್ಟು ಬ್ಲಾಕ್ ತಯಾರು ಮಾಡ್ತೀರಾ?
ಹಾಗಾಗಿ ತೌಸಂಡ್ ಬ್ಲಾಕ್ ಮೀನ್ಸ್ ನಮ್ಮದು ಇದು hundred ton.
ಕಂಪಲ್ಸರಿ Hundred ton.
Hundred ಟನ್ನಲ್ಲಿ ನಾವು ರೆಗ್ಯುಲರ್ ಆಗಿ ಒಂದು ಸಿಕ್ಸ್ ಹಂಡ್ರೆಡ್ ಟನ್ಸ್ ನಾವು ಹಾರ್ವೆಸ್ಟ್ ಮಾಡ್ತೇವೆ.
ಹ್ಮ್ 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 ಹ್ಮ್
ಮತ್ತು ನಮಗೆ ಕೂಲಿಂಗ್ ಅಂತ ಹೇಳ್ಕೊಂಡು ನಾವು ಇಡ್ತೇವೆ. ಸ್ವಲ್ಪ ಸ್ವಲ್ಪ ಐಸ್ ಕೂಲಿಂಗ್ ಹಿಡಿದಿದ್ರೆ ನೆಕ್ಸ್ಟ್ ಡೇಗೆ ಐಸ್ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ,
ಹಾಗಾಗಿ
ಕೂಲಿಂಗ್ ಇರಲೇಬೇಕು.
ಕೂಲಿಂಗ್ ಇಡಲೇಬೇಕಾಗ್ತದೆ.
ಅಂದ್ರೆ ಕೂಲಿಂಗ್ ಅಂತ ಹೇಳಿದ್ರೆ ಸ್ವಲ್ಪ ಆಫ್ ಮಾಡೋದು ಮಷೀನ್ ಎಲ್ಲಾನು.
ಇಲ್ಲ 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 ಇಲ್ಲ, ಮೆಷಿನ್ ಆಫ್ ಮಾಡೋದಲ್ಲ.
ಹ್ಮ್
ಇಂಥ ಫುಲ್ ಫಾರ್ಮ್ ಐಸ್ ಆದದ್ದನ್ನು ಒಂದು ಎರಡು ಮೂರು ರೋಲ್ ನಾವು ಇಡ್ತೇವೆ ಇದರಲ್ಲಿ.
ಹ್ಮ್ ಓಕೆ.
ಹಾಗಾಗಿ
ಹಾ ಹಾ. ಇವಾಗ ಅಲ್ಲಿ ಉಪ್ಪು ಅಂತ ಹೇಳಿದ್ರಲ್ಲ, ಉಪ್ಪು ಹೇಗೆ ನೀರಿಗೆ?
ಹಾಂ,
ಇಲ್ಲೆಲ್ಲ ನಿಂತಿದ್ದೇವಲ್ಲ ನಾವು ಐಸ್ ಬ್ಲಾಕ್ ಅದ್ರ ಮೇಲೆ ನಿಂತಿರೋದು.
ಹೌದು, ಐಸ್ ಬ್ಲಾಕ್. ಹೌದು.
ಓಕೆ.
ಇವಾಗ ಉಪ್ಪು ಅಂತ ಹೇಳಿದ್ರೆ ಮೇಡಮ್ ನೋಡಿ, ಇದರಲ್ಲಿ ಉಪ್ಪು ನೀರು, ಇದೆಲ್ಲ ಉಪ್ಪು ನೀರು.
ಹ್ಮ್ ಓಕೆ.
ಈ ಉಪ್ಪು ನೀರಲ್ಲಿ ನಾನು ನಿಮ್ಗೆ ಹೇಳಿದ್ದು ನೋಡಿ, ಅಮೋನಿಯಾ ಗ್ಯಾಸ್ ಕೂಲಿಂಗ್ ಕಾಯಿಲ್ ಉಂಟು ಅಂತ ಹೇಳ್ಕೊಂಡು ಇಲ್ಲಿ ಈ ಕೂಲಿಂಗ್ ಕಾಯಿಲ್ ಇದೆ,
ಹ್ಮ್ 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 ಓ ಓಕೆ. ಹಾ ಹಾ ಹಾ.
ಇದು ಕೂಲಿಂಗ್ ಕಾಯಿಲ್ ಇದೆ.
ಓಕೆ.
ಹಾಗಾಗಿ ಈ ಕೂಲಿಂಗ್ ಕಾಯಿಲಲ್ಲಿ ಗ್ಯಾಸ್ ರೊಟೇಷನ್ ಆಗ್ತಾನೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಕೂಲಿಂಗ್ ಕಾಯಿಲಲ್ಲಿ ಗ್ಯಾಸ್ ರೊಟೇಷನ್ ಆಗ್ತದೆ. ಇಲ್ಲಿಂದ ನಮಗೆ ಹಾಟ್ ಗ್ಯಾಸ್ ಹೊರಗೆ ಹೋಗ್ತದೆ ವಾಪಸ್.
ಹ್ಮ್ ಓಕೆ. ಹಾ ಹಾ ಸರಿ.
ಇಲ್ಲಿ ಇದರಲ್ಲಿ ಬಂದ ಗ್ಯಾಸ್ ಇದರಲ್ಲಿ ತಿರ್ಗಾ ವಾಪಸ್ ಇದರಲ್ಲಿ ಬಂದು ಇದರಿಂದ ಹಾಟ್ ಗ್ಯಾಸ್ ಹೊರಗೆ ಹೋಗ್ತದೆ.
ಹ್ಮ್ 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 ನಾವಿವಾಗ ಮನೇಲಿ ಐಸ್ ಮಾಡ್ಬೇಕಾದ್ರೆ ಸುಮ್ನೆ ನೀರಿ ನೀರ್ ಹಾಕ್ಬಿಟ್ಟು ಇಡ್ತೀವಿ, ಅದು ಐಸ್ ಆಗಿರುತ್ತೆ.
ಹಾಂ, ಇಡ್ತೀವಿ. ಹೌದು, ಐಸ್ ಆಗ್ಲಿಕ್ಕೆ.
ನೀವೇನಕ್ಕೆ ಉಪ್ಪು ಯೂಸ್ ಮಾಡೋದು ಏನಕ್ಕೆ? ಉಪ್ಪಿನ ಮಹತ್ವ ಏನು?
ಉಪ್ಪು ಅಂತ ಹೇಳಿದ್ರೆ ಈ ಅಮೋನಿಯಾ ಗ್ಯಾಸಲ್ಲಿ ನಮಗೆ ಅದು ಐಸ್ ಆಗ್ಬೇಕಾದ್ರೆ ಉಪ್ಪು ಬೇಕೇ ಬೇಕು,
ಹ್ಮ್ ಹ್ಮ್ ಓ, ಅದು ಕನ್ವರ್ಟ್ ಆಗ್ಬೇಕಂತ ಹೇಳಿದ್ರೆ ನೀರಿಂದ ಅಮೋನಿಯಂ ಗ್ಯಾಸ್ ತಗೊಂಡು ಕನ್ವರ್ಟ್ ಆಗ್ಬೇಕಾದ್ರೆ ಉಪ್ಪು ಬೇಕೇ ಬೇಕು.
ಕನ್ವರ್ಟ್ ಆಗ್ಬೇಕಾದ್ರೆ. ಹೌದು, ಹಾ, ಹೌದು, ಬೇಕೇ ಬೇಕು ಇಲ್ಲಿ.
ಅಂದ್ರೆ ಎಷ್ಟು ಉಪ್ಪು ಬೇಕಾಗುತ್ತೆ ಒಂದಿನಕ್ಕೆ ನಿಮ್ಗೆ?
ಅಂದ್ರೆ ಒಂದು ದಿನಕ್ಕಂತ ಅಲ್ಲ, ಆ, ನಮ್ದು ಇದು ಡೆನ್ಸಿಟಿ ಎಷ್ಟು ಇರ್ತೇವೆ ಅಂತ ಹೇಳಿದ್ರೆ ತೌಸಂಡ್ ಒನ್ ಏಯ್ಟಿ ತನಕ ಇರ್ತೇವೆ Salt density.
ಹ್ಮ್ ಓಕೆ. ಹಾ ಹಾ
ಅದಕ್ಕಿಂತ ಸ್ವಲ್ಪ ಕಮ್ಮಿ ಆದ್ರೂ ಕೂಡ ಒಂದು ತೌಸಂಡ್ ಒನ್ ಸೆವೆಂಟಿ ತನಕ ಅದನ್ನು ನಾರ್ಮಲ್ ಆಗಿ ಇದು ಮಾಡ್ಬೋದು.
ಹ್ಮ್ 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 ಓಕೆ ಹಾ ಹಾ ಹಾ
ಅದಕ್ಕಿಂತ ಡೌನ್ ಆದರೆ ಐಸ್ ಫಾರ್ಮೇಷನ್ ಆಗೋದಿಲ್ಲ. ಐಸ್ ಫಾರ್ಮೇಷನ್ ಆಗಬೇಕಾದ್ರೆ ಅದು ಅಷ್ಟು ಬೇಕೇ ಬೇಕಾಗ್ತದೆ, ಒನ್ ಏಯ್ಟಿ ತನಕ ಬೇಕೇ ಬೇಕಾಗ್ತದೆ.
ಹ್ಮ್ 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 ಓಕೆ.
ಹಾಗಾಗಿ ಅದನ್ನು ನಾವು ಸಾಲ್ಟ್ ಯಾವಾಗಲೂ ಚೆಕ್ ಮಾಡ್ತಾನೆ ಇರ್ತೇವೆ, ವಾಪಸ್ ಹಾಕ್ತಾನೆ ಇರ್ತೇವೆ.
ಹ್ಮ್ ಓ, ಯಾವಾಗ್ಲೂ ಹಾಕ್ತಲೇ ಇರ್ಬೇಕು, ಇದ್ ಮಾಡ್ಬೇಕು.
ಹಾ, ಹಾಕ್ತಾನೆ ಇರ್ಬೇಕಾಗ್ತದೆ.
ನೀರ್ ಹೇಗೆ ನೀರ್ ಹೇಗೆ ಇದಕ್ಕೆ ತುಂಬ್ತೀರಾ?
ಅಂದ್ರೆ ನಮ್ದು ಓಪನ್ ವೆಲ್ ಉಂಟು, ಓಪನ್ ವೆಲ್ಲಲ್ಲೇ ತೆಗೆದು ಹಾಕ್ತೇವೆ ಅದಕ್ಕೆ.
ಹ್ಮ್ ಹ್ಮ್ ಕಂಪ್ಲೀಟ್ ಆಗಿ.
ಹೌದು
ಮತ್ತೆ ಇಲ್ಲೊಂದು ಪಾತ್ರೆ ತೋರ್ಸಿದ್ರಲ್ಲ ಇಲ್ಲಿ ಐಸ್ದು.
ಹೌದು ಹೌದು. ಈಗ ನೋಡಿ ಇಲ್ಲಿ ಇವಾಗ ಇದು ಮೋಸ್ಟ್ಲಿ
ಓಕೆ.
ಇದು ಇವಾಗ ತೆಗ್ದ ಐಸ್ ಇದು.
ಹಾ
ಜಸ್ಟ್ ಇವಾಗ ನೀವು ಬರೋಕ್ಕಿಂತ ಮೊದಲು ಸ್ವಲ್ಪ ಇವಾಗ ನಾವು ತೆಗ್ದದ ಐಸ್ ಮಾತ್ರ ಇದು.
ಹಾ ಇಷ್ಟು ಪ್ಯೂರ್ ನೀರು, ಇಷ್ಟು ಸ್ವಚ್ಛಂದ ನೀರ್ ಇದೆಯಲ್ಲ.
ಹೌದು, ಹಾ ಹೌದು.
ಮತ್ತೆ ಈ ಈ ನೀರ್ ಯಾಕೆ ಯೂಸ್ ಮಾಡ್ತೀರಾ? ಸಮುದ್ರದ ನೀರ್ ಯಾಕಂದ್ರೆ ಯೂಸ್ ಮಾಡ್ಬೋದಲ್ಲ?
ಸಮುದ್ರದ ನೀರಲ್ಲಿ ಆಲ್ರೆಡಿ ಸಾಲ್ಟ್ ಉಂಟು.
ಹಾ ಹಾ
ಸಾಲ್ಟ್ ವಾಟರ್ ಇದಕ್ಕೆ ಹಾಕ್ಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ಸಾಲ್ಟ್ ವಾಟರ್ ಹಾಕಿದ್ರೆ ಐಸ್ ಆಗೋದಿಲ್ಲ.
ಹಾ
ಆದ್ರೆ
ಅಲ್ಲಿಗೆ ಮಾತ್ರ ಹಾಕ್ಬೇಕಷ್ಟೇ.
ಅಲ್ಲಿ ಮಾತ್ರ ಹಾಕ್ಬೇಕು.
ಓಕೆ. ಏನದು ಪಾತ್ರೆ ಯಾವ್ದು ಯೂಸ್ ಮಾಡೋದ್ ನೀವು? ಅದು ಟಬ್ಬು.
ಇದು ಟಬ್ ಅಂತ ಹೇಳಿದ್ರೆ ಇದು ಗೆಲ್ನೋಯ್ಸೆಡ್ ಇದು.
ಓಕೆ
ಅದೇ ಅಂದ್ರೆ ಹೇಳಿದ್ರೆ ಇದಕ್ಕೆ ಪಕ್ಕಕ್ಕೆ ತುಕ್ಕು ಹಿಡಿಯುವುದಿಲ್ಲ.
ಓಕೆ ಹಾ ಹಾ
ಹೊರಗಡೆ ತುಕ್ಕು ಹಿಡಿದಿರ್ತದೆ, ಒಳಗಡೆ ತುಕ್ಕು ಹಿಡಿಯುವುದಿಲ್ಲ.
ಹಾ
ಇನ್ ಕೇಸ್ ತುಕ್ಕು ಹಿಡಿದ್ರೆ ಆ ಕ್ಯಾನನ್ನು ನಾವು ರಿಮೂವ್ ಮಾಡ್ಬೇಕಾಗ್ತದೆ, ಐಸ್ ಆಗುದಿಲ್ಲ.
ಓಕೆ.
ನೋಡಿ, ಇದು ಫುಲ್ ಐಸ್ ಇದ್ದದ್ದು.
ಓ, ಐಸ್ ಆಗ್ತಾ ಇರೋದು.
ಹಾ, ಇದು ಇವಾಗ ಫುಲ್ ಫಾರ್ಮ್ ಐಸ್ ಇವಾಗ.
ಓಕೆ,
ಇಲ್ಲ ಇಲ್ಲ, ಇದು ಐಸ್ ಆಗಿದೆ, ಆಲ್ರೆಡಿ ಐಸ್ ಆಗಿದೆ, ಇದು ಆಗಿದೆ ಫುಲ್.
ಆಗಿದೆ. ಓಕೆ. ಹಾ
ಏನು ಇದರಲ್ಲಿ ಗ್ಯಾಪ್ ಇಲ್ಲ ನೋಡಿ.
ಹಾ
ಈಗ ಅದು ಇವಾಗ ಇದೇ ತರ ಆಗ್ಬೇಕು ಇನ್ನು ಐಸ್.
ಹಾ ಹಾ ಅದು ಇದೇ ತರ ಆಗೋದಕ್ಕೆ ನಾಳೆ ಬೆಳಗ್ಗೆ ಆಗುತ್ತಾ?
ಇದೇ ನಾಳೆ ಬೆಳಗ್ಗೆ ಆಗತ್ತೆ ಅದು.
ಓಕೆ. ಹಾ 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 ಅಂದ್ರೆ ನೀವು ರೆಸ್ಟ್ ಇಲ್ದಂಗೆ ಕೆಲಸ ಮಾಡ್ಬೇಕು, ಚಾಲು ಮಾಡ್ತಲೇ ಇರ್ಬೇಕು.
ಚಾ ಚಾಲು, ಅದು ಚಾಲು ಇರತ್ತೆ ಅದು. ಅದನ್
ಓಕೆ, ಒಂದ್ ಈ ಕಡೆ ಐಸ್ ತೆಗಿತಾ ಇರು, ನೀರ್ ತುಂಬ್ತಾ ಇರು, ಅದ್ರ ಪಾಡಿಗೆ ಅದು.
ಹೌದು, ಅದು ಅದರ ಪಾಡಿಗೆ ಅದು ರನ್ನಿಂಗ್ ಅಲ್ಲೇ ಇರತ್ತೆ.
ಹಾ ಓಕೆ. ನಿಮ್ದು ಡೇ ಸ್ಟಾರ್ಟ್ ಆಗೋದು ಎಷ್ಟು ಗಂಟೆಯಿಂದ? ಯಾಕೆಂತ ಹೇಳಿದ್ರೆ ಮೀನುಗಾರರೆಲ್ಲ ಮೀನ್ ಹಿಡ್ಕೊಂಡ್ ಬರೋದು ಬೆಳಗ್ಗೆ ಮೂರ್ ಗಂಟೆಗೆ ಬರ್ತಾರೆ, ಎರಡು ಗಂಟೆಗೆ ಬರ್ತಾರೆ.
ಹೌದು,
ನಿಮ್ಮ ಡೇ ಸ್ಟಾರ್ಟ್ ಆಗೋದು?
ನಮ್ದು ಇದು ಟ್ವೆಂಟಿ ಫೋರ್ ಅವರ್ಸ್ ರನ್ನಿಂಗ್ ಇರ್ಬೇಕಾದ್ರೆ ಇನ್ ಕೇಸ್ ಬೇಗ ಯಾರಾದ್ರೂ ಬಂದ್ರೆ ಅಲ್ಲಿ ಇದು ಆಕ್ಚುಲಿ ಈ ಬ್ರೈನ್ ಟ್ಯಾಂಕ್ ಅಲ್ಲಿ ಈ ನೀರ್ ರೊಟೇಷನ್ ಆಗ್ಬೇಕು.
ಹ್ಮ್ ಓಕೆ.
ಈ ನೀರ್ ರೊಟೇಷನ್ ಆಗ್ಬೇಕಾದ್ರೆ ಇಂತಹದ್ದು ಒಂದು ಮೋಟರ್ ಬೇಕಾಗ್ತದೆ ಇಲ್ಲಿ.
ಇಲ್ಲಿ ಇದೆಯಲ್ಲ ಈ ಮೋಟ್.
ಹೌದು, ಎಜಿಟೇಟರ್ ಅಂತ ಹೇಳ್ತೇವೆ ನಾವು ಅದಕ್ಕೆ.
ಓಕೆ.
ಈ ಎಜಿಟೇಟರ್ ಏನಾಗುತ್ತೆ ಅಂತ ಹೇಳಿದ್ರೆ ಒಳಗಡೆದೆಲ್ಲ ನೀರನ್ನೆಲ್ಲ ಸರ್ಕ್ಯುಲೇಟ್ ಮಾಡ್ತದೆ.
ಹಾ ಹಾ
ಆ ನೀರು ಈ ಕಡೆಯಿಂದ ಬಂದು ಈ ಕಾಯಿಲ್ ಮುಖಾಂತರವಾಗಿ ಪಾಸ್ ಆಗ್ಬೇಕದು.
ಹ್ಮ್ ಹಾ ಕರೆಕ್ಟ್.
ಹಾ, ಅವಾಗ ಪಾಸ್ ಆದ್ರೆ ಮಾತ್ರ ಕೋಲ್ಡ್ ವಾಟರ್ ಆ ಕಡೆ ಸರ್ಕ್ಯುಲೇಷನ್ ಆಗುತ್ತೆ.
ಹಾ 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 ಇಲ್ಲ ಅಂದ್ರೆ ಸರ್ಕ್ಯುಲೇಷನ್ ಆಗಲ್ಲ.
ಇಲ್ಲಂತ ಹೇಳಿದ್ರೆ ಸರ್ಕ್ಯುಲೇಷನ್ ಆಗುದಿಲ್ಲ.
ಓಕೆ.
ಹಾಗಾಗಿ
ಇದೆಲ್ಲ ಮಷೀನ್ ಹಿಂಗೆಲ್ಲ ಹೀಟ್ ಎಲ್ಲ ಹೇಗೆ ಕಂಟ್ರೋಲ್ ಮಾಡ್ತೀರಾ ನೀವು? ಯಾಕೆ twenty four into seven bar seven machine ಎಲ್ಲ ಚಾಲು ಇದ್ರೆ?
ಹಾ, ಅದು ಆ ಥರ ಪ್ರಾಬ್ಲಮ್ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲ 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 ಯಾಕಂತ ಹೇಳಿದ್ರೆ ಇಲ್ಲಿ ವೋಲ್ಟೇಜ್ ಫ್ಲಕ್ಚುಯೇಷನ್ ಆದ್ರೆ ಮಾತ್ರ ಅಂತದೆಲ್ಲ ಪ್ರಾಬ್ಲಮ್ ಆಗ್ತದೆ.
ಇಲ್ಲ. ಹಾ ಹಾ ಹಾ
ವೋಲ್ಟೇಜ್ ಫ್ಲಕ್ಚುಯೇಷನ್ ಅಂತ ಹೇಳಿದ್ರೆ ಇಲ್ಲಿ ಕೆ ಬಿ ಅವ್ರದ್ದು ಸಮಸ್ಯೆ ಉಂಟೆ ಉಂಟೆ.
ಸಮಸ್ಯೆ ಉಂಟು. ಓಕೆ, ನೀವು ಜನರೇಟರ್ ಎಲ್ಲ ಹಾಕಿಸ್ಕೊಂಡಿದ್ದೀರಾ?
ಹೌದು, ನಾವೆಲ್ಲ ಜನರೇಟರ್ ಎಲ್ಲ ಹಾಕಿದ್ದೇವೆ ನಾವು, ಹಾಗಾಗಿ.
ಓಕೆ, ಇವಾಗ ಪವರ್ ಇಂಪಾರ್ಟೆಂಟ್ ಅಂತ ಹೇಳಿದ್ರಲ್ಲ, ಪವರ್ ಇಲ್ದಲೆ ಜನರೇಟರ್ ಅಲ್ಲಿ ಮಾಡೋದಕ್ಕೆ ಆಗಲ್ಲ.
ಹೌದು, ಇಲ್ಲ ಏನಂತ ಹೇಳಿದ್ರೆ ಕರೆಂಟ್ ಹೋಗೇ ಹೋಗುತ್ತೆ.
ಹ್ಮ್ ಓಕೆ.
ಆವಾಗ ಏನಂತ ಹೇಳಿದ್ರೆ ಒಂದು ತಾಸು ಕರೆಂಟ್ ಹೋದರೆ ನಮಗೆ ಪುನಃ ವಾಪಸ್ ಅದು ಫಾರ್ಮೇಷನ್ ಕರೆಕ್ಟ್ ಬರಬೇಕಾದ್ರೆ ಎರಡು ತಾಸು ರನ್ ಮಾಡಬೇಕಾಗ್ತದೆ ನಮಗೆ, ಡಬಲ್.
ಹ್ಮ್ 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 ಓ, ಡಬಲ್ ಕೆಲಸ ತಗೊಳುತ್ತೆ.
ಹೌದು,
ಹಾ ಹಾ, ನಿಮ್ಗೂನು ದುಡ್ಡೆಲ್ಲ ಜಾಸ್ತಿ ಬರುತ್ತೆ, ಖರ್ಚೆಲ್ಲ.
ಹಾಂ, ಆವಾಗ ನಮಗೆ ಒಂದು production cost one to double ಆಗುತ್ತೆ, ಆವಾಗ ಜಾಸ್ತಿನೇ ಆಗುತ್ತೆ.
ಓಕೆ, ಹಾ ಹಾ, ಹಾಗೆ.
ಹಾಗೆ ನಮಗೆ ಮೇಜರ್ ಅಂತ ಹೇಳಿದ್ರೆ ನಮಗೆ ಮೆಸ್ಕಾಮ್ ಇದು ಬಿಲ್ಲೇ ನಮ್ಮದು ರಾ ಮೆಟೀರಿಯಲ್.
ಹ್ಮ್ ಹ್ಮ್ ಎಷ್ಟು ಬರುತ್ತೆ ತಿಂಗಳಿಗೆ ಬೆಸ್ಕಾಂ ಬಿಲ್ಲು
ಮೆಸ್ಕಾಮ್ ಬಿಲ್ ಅಂತ ಹೇಳಿದ್ರೆ ನಮ್ಗೆ ಇಲ್ಲಿ ಪ್ರೊಡಕ್ಷನ್ ಹೇಗೆ ಮಾಡ್ತೇವೆ ಅದ್ರ ಮೇಲೆ ಡಿಪೆಂಡ್ಸ್ ಇರುತ್ತೆ.
ಅಂದಾಜು?
ಅಂದಾಜು ಅಂತ ಹೇಳಿದ್ರೆ ಒಂದು ಸೆವೆನ್ ಟು ಏಯ್ಟ್ ಲ್ಯಾಕ್ ತನಕ ಬರುತ್ತೆ
ಕರೆಂಟ್ ಬಿಲ್ಲೇ ಏಳರಿಂದ ಎಂಟು ಲಕ್ಷ ಒಂದ್ ತಿಂಗಳಿಗೆ.
ಕರೆಂಟ್ ಬಿಲ್. ಎಂಟು ಲಕ್ಷ ಒಂದು ತಿಂಗಳಿಗೆ ಬರುತ್ತೆ. ಹಾಗೆ
ಜನರೇಟರ್ ಯೂಸ್ ಮಾಡಿದ್ರೆ
ಜನರೇಟರ್ ಯೂಸ್ ಮಾಡಿದರೆ ಆಲ್ಟರ್ನೇಟ್ ಆಗಿ ನಾವು ಕರೆಂಟ್ ಹೋದರೆ ನಾವು ಜನರೇಟರ್ ಯೂಸ್ ಮಾಡ್ತೇವೆ.
ಹ್ಮ್
ಬಟ್ ಏನಂತ ಹೇಳಿದ್ರೆ ಅದಕ್ಕೆ ಇದರಿಂದ ಜಾಸ್ತಿ ಆಗತ್ತೆ, ಇದಕ್ಕಿಂತ ಜಾಸ್ತಿ ಆಗುತ್ತೆ, ಡೀಸೆಲ್ ಎಕ್ಸ್ಪೆನ್ಸಿವ್ ಆಗುತ್ತೆ.
ಇದಕ್ಕಿಂತ ಜಾಸ್ತಿ ಆಗುತ್ತೆ. ಓಕೆ ಓಕೆ, ಹಾ ಹಾ ಹಾ.
ನಾವೇನಂತ ಹೇಳಿದ್ರೆ ಕಮಿಟ್ಮೆಂಟ್ ಆಗಿರುತ್ತೆ ನಮ್ಮದು, ಐಸ್ ಕೊಡ್ತೇವೆ ಅಂತ ಹೇಳ್ಕೊಂಡು.
ಹ್ಮ್
ಸೊ ಅದಕ್ಕಾಗಿ ಏನು ಮಾಡ್ತೇವೆ ನಾವು, ಕರೆಂಟ್ ಹೋದರೂ ಕೂಡ ಜನರೇಟರ್ ಸ್ಟಾರ್ಟ್ ಮಾಡಿ ಕೊಡ್ತೇವೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅದೊಂದು ಒಂದು ಟೈಪ್ ಆಫ್ ಸರ್ವಿಸ್ ನಮ್ಮದು.
ಹೌದು. ಎಷ್ಟು ಗಂಟೆಗೆ ನಿಮ್ ಕೆಲ್ಸ ಕೆಲಸ ಚಾಲು ಆಗೋದು?
ಕೆಲಸ ಚಾಲು ಅಂತ ಹೇಳಿದ್ರೆ ನೀವು ಹೇಳಿದಾಗೆ ಒಂದು ಸಾಧಾರಣ ಮೂರು ಗಂಟೆಗೆಲ್ಲ ಬೋಟ್ ಬಂದರೂ ಕೂಡ ನಮಗೆ ಇಲ್ಲಿ ಕೆಲವರು ಮೂರು ಗಂಟೆಗೆ ನಮಗೆ ಇಲ್ಲಿ ಹೇಳ್ತಾರೆ, ಐಸ್ ಹೇಳ್ತಾರೆ.
ಹ್ಮ್ ಹ್ಮ್ ಹಾ
ಹುಡುಗರೆಲ್ಲ ಆವಾಗಲೇ ರೆಡಿ ಇರ್ತಾರೆ, ಮೂರು ಗಂಟೆಗೂ ರೆಡಿ ಇರ್ತಾರೆ.
ಹ್ಮ್ ಓಕೆ.
ಇಲ್ಲಿ ರಾತ್ರಿ ಹನ್ನೆರಡು ಗಂಟೆ ತನಕ ಬಂದು ಕೇಳಿದ್ರು ಕೂಡ ಇನ್ಕೇಸ್ ನಮ್ಮ ಹತ್ರ ಐಸ್ ಇದ್ದರೆ ನಾವು ಕೊಟ್ಟೇ ಕೊಡ್ತೇವೆ,
ಹ್ಮ್ ಹ್ಮ್ ಓ, ಅಂದ್ರೆ ಸಡನ್ ಕಾಲ್ ಬಂದ್ರೆ ರೆಡಿ ಇರುತ್ತೆ.
ರೆಡಿ ಇರುತ್ತೆ. ಇಲ್ಲಿ ನಮ್ಮ ಹತ್ರ ಎಷ್ಟು ಐಸ್ ಉಂಟು ಅದನ್ನು ಖಾಲಿ ಮಾಡುವ ತನಕ ರೆಡಿ ಇರ್ತೇವೆ ನಾವು.
ಓಕೆ ಓಕೆ. ಇದೇನಿದು ಟ್ರಾಲಿ ಎಲ್ಲ ಇದೆಯಲ್ಲ,
ಇದು ಐಸ್, ಹಾಂ, ಐಸ್ ಲಿಫ್ಟ್ ಮಾಡಲಿಕ್ಕೆ ಇದು ನಾವು ಕೈಯಲ್ಲಿ ಲಿಫ್ಟ್ ಮಾಡೋದಿಲ್ಲ.
ಕೈಯಲ್ಲೆಲ್ಲ ಲಿಫ್ಟ್ ಮಾಡಲ್ಲ? ಓಕೆ, ಇಲ್ಲಿಂದ ಮೇಲೆಯಿಂದ ತಗೋಬೇಕಂತ ಹೇಳಿದ್ರೆ
ಹೌದು, ಮುಂಚೆ ಹಾಂ ಅದರಲ್ಲಿ ಲಿಫ್ಟ್ ಮಾಡೋದು.
ಅಲ್ಲೆಲ್ಲ ಲಿಫ್ಟ್ ಮಾಡೋದಾ?
ಅಂದರೆ ನಮ್ದು ಇಲ್ಲಿ ಕೆಲಸಗಾರರೆಲ್ಲ ನಾವು ತರ್ಟಿ ಇಯರ್ಸ್ ಬ್ಯಾಕ್ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಇಲ್ಲಿ ಲೋಕಲ್ಸ್ ಎಲ್ಲ ಇದ್ರು, ಊರಿನವರೇ ಬರ್ತಾಯಿದ್ರು.
ಹ್ಮ್ ಹ್ಮ್ ಹಾ ಓಕೆ,
ಇವಾಗ ಊರಿನವ್ರು ಯಾರು ಕೆಲಸಕ್ಕೆ ಸಿಗೋದಿಲ್ಲ ಇಲ್ಲಿ, ಭಾಳ ಕಷ್ಟ.
ಎಲ್ಲ ಓಕೆ.
ಎಲ್ಲ ಅಸ್ಸಾಂ ಹುಡುಗರನ್ನೇ ನಾವು ಡಿಪೆಂಡ್ ಆಗಬೇಕಾಗ್ತದೆ.
ಅವರಿಗೆ ನೀವು ಇಲ್ಲೇ ಸ್ಟೇಯಿಂಗು ಫುಡ್ ಎಲ್ಲ ಕೊಟ್ಟು,
ಇಲ್ಲೇ ಸ್ಟೇಯಿಂಗ್ ಫುಡ್ ಎಲ್ಲ ನಾವೇ ಕೊಡ್ತೇವೆ,
ಹಂಗ ಕೆಲ್ಸದವ್ರು ಭಾರಿ ಕಷ್ಟ ಇದೆ.
ಭಾಳ ಕಷ್ಟ. ಯಾಕಂತ ಹೇಳಿದ್ರೆ ಇದು ಕೂಡ ಒಂದು ಸ್ವಲ್ಪ ಹಾರ್ಡ್ ವರ್ಕೇ ಇದು ಅಷ್ಟು.
ಏ ಹ್ಮ್ ಹ್ಮ್ ಶಕ್ತಿ ಬೇಕು.
ಹೌದು, ಈಸಿ ಅಲ್ಲ ಅಷ್ಟೊಂದು.
ಹೌದು, ಐಸೆಲ್ಲ ಎತ್ಬೇಕು, ತುಂಬಿಸ್ಬೇಕು, ಇದೆಲ್ಲ ಮಾಡ್ಬೇಕು.
ಸೊ ಹಾಗಾಗಿ ಹೌದು, ಸ್ವಲ್ಪ ಹಾರ್ಡ್ ವರ್ಕ್.
ಓಕೆ, ನಿಮ್ದು ಮೂವತ್ತು ವರ್ಷದಿಂದ ಅಂತ ಹೇಳಿದ್ರ, ಅದಕ್ಕೂ ಅಂದ್ರೆ ನೀವು ಎಂಗೇಜ್ ಇಂದಲೇ ಸ್ಟಾರ್ಟ್ ಮಾಡಿದ್ರಿ?
ಹೌದು ಹೌದು.
ನಿಮ್ದೇ ಫಸ್ಟ್ ನಿಮ್ ಫ್ಯಾಮಿಲಿಲಿ ಇದ್ದಿದ್ದ ಐಸ್ ಮೇಕಿಂಗ್?
ಆ್ಯಕ್ಚುಲಿ ಇದು ನಂದು ಭಾವಂದು, ಅವರು ಅದಕ್ಕಿಂತ ಮೊದಲೇ ಈ ಬಿಸ್ನೆಸ್ ಫೀಲ್ಡಲ್ಲೇ ಇದ್ದವರು.
ಹಾ ಹ್ಮ್ ಹ್ಮ್
ಸೊ ಹಾಗಾಗಿ ನಂದು ಎಜುಕೇಷನ್ ಆದ ಕೂಡಲೇ ನಾನು ಇದನ್ನ ಇದನ್ನೇ ಮುಂದುವರಿಸಿದೆ ನಾನು ಅವರೊಟ್ಟಿಗೆನೆ.
ಓಕೆ, ನಿಮ್ದು ಯಾವೂರು?
ನಮ್ಮದು ಇಲ್ಲೇ ಮಲ್ಪೆನೆ.
ಮಲ್ಪೆನೆ. ಸರ್, ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಸರ್ ಇದಕ್ಕೆಲ್ಲ?
ಹೌದು. ಇದಕ್ಕೆ ಸಹ ನಿಯರ್ಲಿ ಒಂದು ಟ್ವೆಂಟಿ ಟನ್ಸ್ ನಾವು ಐಸ್ ಪ್ಲಾಂಟ್ ಮಾಡೋದಾದರೆ ಒಂದು ನಿಯರ್ಲಿ ಲ್ಯಾಂಡ್ ಎಲ್ಲ ಬಿಟ್ಟು ಒನ್ ಪಾಯಿಂಟ್ ಫೈವ್ ತನಕ ಬೇಕಾಗ್ತದೆ, ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ ತನಕ.
ಹಾ ಹ್ಮ್ ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್.
ಹೌದು.
ಇನ್ನು ಇದೆಲ್ಲ ಎಕ್ವಿಪ್ಮೆಂಟ್ಸ್ ಇದೆಲ್ಲ ಸೇರಿನಾ?
ಹೌದು ಹೌದು, ಟೋಟಲ್ ಎಲ್ಲ ಸೇರಿ.
ಟೋಟಲ್ ಎಲ್ಲ ಸೇರಿ.